ಇವರು ಏನೋ ಪ್ರಾಬ್ಲಮ್ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ ಅಸ್ಸಾಂ ಅವ್ರ ಬಗ್ಗೆ. ಏನು ಪ್ರಾಬ್ಲಮ್?
ಬಳೆಗಾರ ಹೋಗಿ ಬಾನಂತವರಿಗೆ.
ನನ್ಗೆ ಯಾರು ಇಲ್ಲಲ್ಲವ ಹೇಳಕ್ಕೆ ಮಾಡಕ್ಕೆ.
ಮನೆ ಬಾಗಿಲಿಗೆ ಬರುತ್ತೆ, ಅಲ್ಲೇ ತಾತೀವಿ, ಓ ಅಲ್ಲೇ ರೇಟ್ ಕಮ್ಮಿ ಹಾಕೊಡ್ತಾರೆ ನಮಗೆ ಅಂತ.
ಮೀನು, ಬಾಂಗಡಾಯಿ, ಬೂತಾಯಿ, ಮಳ್ಳಿ ಮೀನು, ಯಾವ ಮೀನ್ ಬೇಕು ಬನ್ನಿ ಬನ್ನಿ.
ಏನಾಗ್ತಿದೆ ಅಂದರೆ ಎಷ್ಟು ಇಲ್ಲೆಲ್ಲ ಸಿಗುತ್ತೆ, ಮನೆ ಮನೆಯಲ್ಲೆಲ್ಲ ಬರ್ತಾ ಇದೆ ಇವಾಗ. ಇಲ್ಲಿ ಯಾಕೆ ನಾನು ತಗೋಬೇಕು ಅಂತ ಹೇಳ್ತೀನಿ ಅಂದರೆ ಇಲ್ಲೆಲ್ಲ ಆರ್ಗ್ಯಾನಿಕ್ ಇದೆ. ಬೇರೆ ಕಡೆ ಏನಂದರೆ ಅವ್ರು ಏನು ತಗೊಬಂದು ಕೊಡ್ತಿದ್ದಾರೆ, ಹೆಂಗೆ ಅದು ಬೆಳೆಸ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಅವರೆಲ್ಲ ಆರ್ಗ್ಯಾನಿಕ್ ಇದೆ, ನೀವು ನೋಡ್ಬಿಟ್ಟು ತಗೋಬೋದು. ಇವರಿಗೆಲ್ಲ ಅಷ್ಟು ಕೆಮಿಕಲ್ ಮಿಕ್ಸ್ ಮಾಡಬೇಕು, ಅದು ಬರಬೇಕು ಅಂತ ಎಲ್ಲ. ಇವರೆಲ್ಲ ಎಷ್ಟು ಕ್ವಾಲಿಟಿ ಫುಡ್ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಹೇಳ್ಬೋದು ಅಲ್ಲೆಲ್ಲ ಕಮ್ಮಿಗೆ ಸಿಗುತ್ತೆ, ಇಲ್ಲಿ ಯಾಕೆ ಬರಬೇಕು ಅಂದರೆ ಇದೇ ಮೇನ್ ರೀಸನ್. ಇಲ್ಲೆಲ್ಲ ಏನಂದರೆ ಆರ್ಗ್ಯಾನಿಕ್ ಇದೆ, ಎಲ್ಲ ಥಿಂಗ್ಸ್ ಬೆಸ್ಟ್ ಇದೆ, ಫ್ರೆಶ್ ಇದೆ.
ಹಾಯ್, ಆ್ಯಕ್ಚುಲಿ ನಾವು ಈ ಸಂತೆಲಿ ತುಂಬ ಸ್ಪೆಷಲ್ ಅಂತ ನೋಡಿದ್ದು ಈ ತಿಂಡಿ ಐಟಮ್ಸು. ಮಲೆನಾಡಿಗೂ ಅದಕ್ಕೂ ಇಲ್ಲಿ ತುಂಬ ಸ್ಪೆಷಲ್. ಈ ಚಳಿಗೆ ಖಾರ, ಸ್ವೀಟು ಎಲ್ಲ ಎಷ್ಟೊಂದು ತಿಂಡಿ ಐಟಮ್ಸ್ ಇಲ್ಲಿದೆ. ಯಾವ ಸಂತೆಲೂ ನಾನು ಇಷ್ಟೊಂದು ಐಟಮ್ಸ್ನ ನೋಡಿರಲಿಲ್ಲ, ಫುಡ್ ಐಟಮ್ಸು ಈ ಥರ. ಅವ್ರನ್ನೇ ಮಾತಾಡ್ಸೋಣ, ಎಲ್ಲಿಂದ ತರಿಸ್ತಾರೆ ಅಂತ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಹೆಸರು?
ಹಸೇನ್ ಅಂತ.
ಯಾವ ಊರು ನಿಮ್ದು?
ಶನಿವಾರ ಸಂತೆ, ಕೊಡಗು.
ಕೊಡಗು ಅವರು. ಇಷ್ಟೊಂದೆಲ್ಲ ಐಟಮ್ಸ್ ಏನು ನೀವೇ ಮಾಡೋದಾ ಸರ್?
ಇಲ್ಲ, ಇದು ನಮ್ಮ ಸೌಕರ್ಯ ಇದ್ದಾರೆ, ಮಾಡಿಕೊಡ್ತಾರೆ ಅವರು.
ನೀವು ತಗೊಂಡು ಬೇರೆ ಕಡೆಯಿಂದ ತಂದು ಬರೋದಾ?
ಹೌದು ಮೇಡಮ್.
ಮಗ್ಗೆ ಸಂತೆ ಮಾತ್ರ ನೀವು?
ಇಲ್ಲ, ನಾನು ಐದು ಸಂತೆ ಹೋಗ್ತೀನಿ.
ಯಾವ್ದು?
ಒಂದು ಶನಿವಾರ ಸಂತೆ, ಒಂದು ಕೊಡ್ಲಿಪೇಟೆ, ಒಂದು ಮಗ್ಗೆ, ಒಂದು ಬಾಳ್ಳುಪೇಟೆ.
ಬಾಳುಪೇಟೆ. ಸೊ ಇಲ್ಲಿ ಜನ ಬಂದು ಇದೆಲ್ಲ ತಗೋತಾರಾ?
ತಗೋತಾರೆ.
ಇಷ್ಟಪಟ್ಟು ತಗೋತಾರಾ?
ತಗೋತಾರೆ.
ಲಾಭ ಇದೆ ಇದರಲ್ಲಿ?
ಇದರಲ್ಲಿ ಲಾಭ ಇದೆ.
ಹೆಂಗ್ ಅನ್ಸುತ್ತೆ ಜನಗಳೆಲ್ಲ? ಹೆಂಗ್ ಅನ್ಸುತ್ತೆ ಜನಗಳೆಲ್ಲ? ಹೆಂಗೆ ಮಗ್ಗೆ ಸಂತೆ?
ಜನಗಳೆಲ್ಲ ರೆಸ್ಪಾನ್ಸ್ ಮಾಡ್ತಾರೆ ಮೇಡಮ್.
ಮಗ್ಗೆ ಸಂತೆಲಿ ಜನ ಎಲ್ಲ?
ಜನ ಇರ್ತಾರೆ, ಚೆನ್ನಾಗಿ.
ಸಂತೆಲಿ ಏನು ಪ್ರಾಬ್ಲಮ್ ಇಲ್ಲ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಏನ್ ಸಮಸ್ಯೆ ಇಲ್ಲ? ಎಲ್ಲ ಖುಷಿ ಖುಷಿಯಾಗಿರ್ತಾರೆ.
ಒಳ್ಳೆ ಒಳ್ಳೆ ಸಂತೆ, ಖುಷಿಯಾಗಿರ್ತದೆ ಸಂತೆ. ಸಂಜೆ 8 ಗಂಟೆ ಗಂಟೆ ವ್ಯಾಪಾರ ಮಾಡ್ತಾನೆ ಇರ್ತೀವಿ.
ಮಾಡ್ತಾ 8 ಗಂಟೆ ಆದ್ರು. ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ?
ಬೆಳಗ್ಗೆ ಒಂದು 7 ಗಂಟೆಗೆ ಬರ್ತೀವಿ.
ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ವ್ಯಾಪಾರ ಮಾಡ್ತಾರಂತೆ ಈ ಸಂತೆಯಲ್ಲಿ. ಆ್ಯಂಡ್ ಜನಕ್ಕೆಲ್ಲ ತುಂಬ ಇಷ್ಟ ಆಗ್ತಿದೆ. ಇವಾಗ ನಾವು ಕೂಡ ಟೇಸ್ಟ್ ಮಾಡಿದ್ವಿ, ನಾವು ಪರ್ಚೇಸ್ ಮಾಡಿದ್ವಿ. ಮಗ್ಗೆ ಸಂತೆ ಕಡೆಗೆ ಬಂದರೆ ಇಲ್ಲಿಗೆ ಬರೋದನ್ನ ಮಿಸ್ ಮಾಡಬೇಡಿ.
ಎಲ್ಲ ಮಗಳು ಏನು ಮಾತಾಡ್ಲಿ ಹೇಳಿ.
ಯಾವ ಊರು?
ಬೆಟ್ಟಹಳ್ಳಿ ಕಣ್ ಮಗಳು.
ಬೆಟ್ಟಹಳ್ಳಿಯಿಂದ ಬರ್ತಿದ್ದೀರಾ? ಬೆಟ್ಟಹಳ್ಳಿಯಿಂದ ಈ ಸಂತೆಗೆ ಒಬ್ರೇ ಬಂದಿದ್ದೀರಾ?
ಇಲ್ಲ, ಆಟ ಬರ್ತಿತ್ತು ಕಣ್ ಮಗಳೇ.
ಕವರ್ ಎಲ್ಲ ಇಟ್ಕೊಂಡು ನೀವು ಒಬ್ರೇ ಎತ್ಕೊ ಬರ್ತಿದ್ದೀರಾ. ಎಷ್ಟು ವಯಸ್ಸು ನಿಮಗೆ?
ನಂಗೇನು ಗೊತ್ತು ಮಗಳೇ, ನನಗೆ ಯಾರು ಇಲ್ಲಲ್ಲವ ಹೇಳಕ್ಕೆ ಮಾಡಕ್ಕೆ.
ನೀವು ಒಬ್ರೇ ಇರೋದಾ? ನೀವು ಒಬ್ರೇ ಇರೋದಾ? ನೀವೇ ಬಂದು ನೀವೇ ತಗೊಂಡು ಇದ್ ಮಾಡ್ತೀರಾ?
ಹ್ಞೂ.
ಮತ್ ದುಡ್ಡೆಲ್ಲ ಏನ್ ಮಾಡ್ತೀರಾ?
ಯಾವ ದುಡ್ಡು, ಮೊಮ್ಮಕ್ಕಳು ದೂರದಲ್ಲಿದ್ದಾರೆ, ಅವ್ರು ಬರ್ತಾರೆ ಹೋಗ್ತಾರೆ.
ನೋಡಿದ್ರಲ್ಲ ಈ ಸಂತೆಲಿ ಯಾವ್ಯಾವ ಥರ ಜನ ಸಿಗ್ತಾರೆ ಅಂತ. ಪುಟ್ಟವರಿಂದ ಹಿಡಿದು ವಯಸ್ಸಾದವ್ರ ತನಕ ಸಿಗ್ತಾರೆ. ಒಬ್ರು ಅಜ್ಜಿನ ಮಾತಾಡ್ಸಿದ್ವಿ, ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ದೂರ ಇದ್ದಾರೆ ಅಂತ ಹೇಳಿದ್ರು. ಅವ್ರೊಬ್ಬರೇ ಬಂದು ಸಂತೆಗೆ ವ್ಯಾಪಾರ ಮಾಡ್ಕೊಂಡು ನಾನೇ ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಎಲ್ಲ ಥರ ಜನಗಳನ್ನು ನಾವು ಈ ಸಂತೆಲಿ ನೋಡಬಹುದು.
ಇವರು ಏನೋ ಪ್ರಾಬ್ಲಮ್ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ ಅಸ್ಸಾಂ ಅವ್ರ ಬಗ್ಗೆ. ಏನು ಪ್ರಾಬ್ಲಮ್ ಆಗ್ತಿದೆ?
ಸಮಸ್ಯೆ ಏನಾಗಿದೆ ಅಂದ್ರೆ ಈಗ ಲಾಕ್ಡೌನ್ ಆದಮೇಲೆ ಲೋಕಲ್ ಗಿರಾಕಿಗಳು ಬರೋದು ಸಂತೆಗೆ ಕಮ್ಮಿ ಆಗಿದೆ. ಕಾರಣ ಏನಾಯಿತು ಅಂದರೆ, ಲಾಕ್ಡೌನ್ ಆದಮೇಲೆ ಎಲ್ಲ ಐಟಮ್ಗಳು ಪ್ರತಿಯೊಂದು ಮನೆ ಮನೆ ಬಾಗಿಲಿಗೂ ಹೋಗ್ತಾ ಇದ್ದಾವೆ. ಇದು ಸಮಸ್ಯೆ ಸಂತೆ ವ್ಯಾಪಾರಸ್ಥರಿಗೆ ತುಂಬ ಹೊಡ್ತಾ ಬಿದ್ದಿದೆ. ನಾವು ಎಷ್ಟೇ ಜನ ತಿಳಿಯೋದ್ರು ಅಲ್ಲಿ ಲೋಕಲ್ನವರು ನಾವು ಅಲ್ಲೇ ಮನೆ ಬಾಗಿಲಿಗೆ ಬರುತ್ತೆ, ಅಲ್ಲೇ ತಾತೀವಿ, ಓ ಅಲ್ಲೇ ರೇಟ್ ಕಮ್ಮಿ ಹಾಕೊಡ್ತಾರೆ ನಮಗೆ ಅಂತಾರೆ. ಅಲ್ಲಿ ಅವರು ಊರ ವಾರಕ್ಕೊಂದ್ಸಲ ಸಾಲ ಕೊಟ್ಟು ಬಂದ್ರೆ ರೇಟ್ ಜಾಸ್ತಿ ಹಾಕಿ ಬರೋದು. ಯಾಕೆ ಸಾಲ ಕೊಡ್ತಾರಲ್ಲ, ವಾರದವ್ರು ಪಿಕಪ್ ಮಾಡ್ಕೋತಾರೆ. ಹಾಗಾಗಿ ಸಂತೆಗೆ ಲೋಕಲ್ ಗಿರಾಕಿಗಳು ತುಂಬ ಕಮ್ಮಿ ಆಗಿದ್ದಾರೆ. ಇದನ್ನು ನಾನು ಯಾರು ಕೇಳಬೇಕು ಅಂತೀನಿ, ಪ್ರತಿಯೊಬ್ಬರು ಸಂತೆಗೆ ಬಂದು ಸಾಮಾನು ತಗೋಬೇಕು. ಎಲ್ಲ ಸಾಮಾನುಗಳು ಸಂತೆಲಿ ಸಿಗ್ತವೆ, ರೇಟ್ಗಳು ಕಮ್ಮಿ ಇರುತ್ತೆ. ಸುಮ್ಮನೆ ಮಾಲು ಆಮೇಲೆ ಅಲ್ಲಿ ಇಲ್ಲಿ ಆಳುಮುಳು ಅಂತ ಹೋಗ್ತಾರೆ, ವಿತ್ GST ಹಾಕ್ತಾರಲ್ಲ, ಮೆಣಸಿನ್ಕಾಯಿ ಎಲ್ಲ ಕಲ್ಲರೆಲ್ಲ. ಈಗ ಸಂತೆಗೆ ಬಂದು ಏನಂತಾರಂದರೆ, ಯಾರೋ ಒಬ್ರು ಮಾಡೋದು ಕಲ್ಲರ, ಇದು ನಮ್ಮ ಸಂತೆಯವ್ರಿಗೆಲ್ಲ ಬಂದು ಓ ನೀವು ಕಲ್ಲರ್ ಮಾಡಿ ಮಾಡ್ತೀರಾ, ನಿಮಗೆ ಜನಗಳಿಗೆ ಹೊಟ್ಟೆ ಪಾಡಿ ಇದು ಮಾಡ್ತಾ ಇದ್ದೀರಾ ಅಂತ ಅವರೆಲ್ಲ ಆರೋಪ ಮಾಡ್ತಾರೆ. ಇದೆಲ್ಲ ನೀವು ವೀಡಿಯೋದೆಲ್ಲ ಶೇರ್ ಮಾಡಿದ್ರೆ, ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಮೀನು ಮೀನು ಮೀನು, ಬಾಂಗ್ಡಾಯಿ ಬೂತಾಯಿ ಮಳ್ಳಿ ಮೀನು, ಯಾವ ಮೀನು ಬೇಕು ಬನ್ನಿ ಬನ್ನಿ ಬನ್ನಿ. ಓನರ್ ಇಲ್ಲಿದ್ದಾರೆ, ನಾನಲ್ಲ. ಬನ್ನಿ ಅಂಕಲ್, ನಮಸ್ತೆ.
ನಮಸ್ತೆ.
ಸೊ ನಿಮ್ಮ ಮೀನ್ ಅಂಗಡಿ ನಾನು ತಗೊಂಡು ವ್ಯಾಪಾರ ಮಾಡ್ತಾ ಇದ್ದೀನಿ, ಬೇಜಾರಾಗ್ತಾ ಇದೆಯಾ?
ಇಲ್ಲ ಇಲ್ಲ,
ನಾವು Hassan News <laughs> ಮೀನ್ ವ್ಯಾಪಾರ ಮಾಡ್ತಾ ಇದೀವಿ. ಎಲ್ಲಿಂದ ಬರೋದು ನೀವು?
ನಾವು ಬಾಳುಪೇಟೆ.
ಬಾಳುಪೇಟೆಯಿಂದ. ಎಷ್ಟೊತ್ತಿಗೆ ಬರ್ತೀರಾ ಸಂತೆಗೆ?
ಬೆಳಿಗ್ಗೆ 10 ಗಂಟೆ ಬರ್ತೀವಿ, ಸಂಜೆ 4:30 6 ಗಂಟೆ ಖಾಲಿ ಆಗುತ್ತೆ.
ಸಂಜೆ ಮತ್ತೆ ವಾಪಸ್ ಖಾಲಿಯಾಗಿ ಹೋಗ್ಬಿಡುತ್ತೆ ಅಷ್ಟೊತ್ತಿಗೆ ಮೀನು. ಎಲ್ಲ ಮೀನು ಎಲ್ಲಿಂದ ತರೋದು ಮೀನೆಲ್ಲ?
ಎಲ್ಲ ಖಾಲಿ. ಮಂಗಳೂರಿಂದ ಬರುತ್ತೆ, ಹಾಸನದಿಂದ ಬರುತ್ತೆ, ಅರಸೀಕೆರೆಯಿಂದ ಬರುತ್ತೆ.
ನೀವು ಬೇರೆ ಕಡೆಯಿಂದ ತರಿಸಿ ವ್ಯಾಪಾರ ಮಾಡೋದಾ? ಹೆಂಗ ಎಲ್ಲ ವ್ಯಾಪಾರ ಆಗುತ್ತೆ ಇಲ್ಲಿ? ಜನ ತಗೊಂತಾರ?
ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲ ತಗೋತಾರೆ.
ಮಲ್ನಾಡ್ ಜನ ಮೀನ್ ತಿಂತಾರ ಜಾಸ್ತಿ?
ಮಲೆನಾಡು ಇದು ಮಲೆನಾಡಲ್ಲ, ಇದು ಮೂಡ್ಸೀಮೆ.
ಮೂರ್ಸಿ ಮೀನ ಇದು ತಿಂತಾರ ಇಲ್ಲಿ ಅವರು?
ಓಕೆ, ಹಾಂ, ತಿಂತಾರೆ ತಿಂತಾರೆ.
ಎಲ್ಲ ಖಾಲಿ ಆಗುತ್ತಾ? ಎಷ್ಟು ದುಡಿತೀರಾ ದಿನಕ್ಕೆ ಲಾಭ ಅಂತ?
ಖಾಲಿ ಅದೆಲ್ಲ ಖಾಲಿ. ಲಾಭ ಅಂತ ಡೈಲಿ ಒಂದು 5,000 ರೂಪಾಯಿ
5,000 ಮಿನಿಮಮ್.
ಮಿನಿಮಮ್.
ಸಂತೆ ಇದೊಂದೇ ಸಂತೆನಾ?
ಒಂದು ಇಲ್ಲ, ಹೊರಗಡೆ ಹೋಗ್ತೀವಿ.
ಹೊರಗಡೆ ಬೇರೆ ಕಡೆ ಎಲ್ಲ ಹೋಗ್ತೀರಾ?
ಬಾಳುಪೇಟೆ, ಗುರುವಾರ ಬಾಳುಪೇಟೆ, ಬುಧವಾರ ಆಲೂರು, ಶುಕ್ರವಾರ ಶುಕ್ರವಾರ ಸಂತೆ
ಹ್ಮ್ ಹ್ಮ್ ಇವಾಗ ಇಲ್ಲಿ ನಮ್ಮ ಕನ್ನಡ ಜನ ಇದಾರ, ಹೊರಗಿನ ಜನ ಇದಾರೆ, ಹೆಂಗಿದೆ ಸಂತೆ, ಯಾವ ತರ ಇದೆ?
ಎಲ್ಲ ಇದ್ದಾರೆ. ಅಸ್ಸಾಂನವ್ರು ಇದ್ದಾರೆ ಜಾಸ್ತಿ. ಹಾಂ,
ಅಸ್ಸಾಂನವ್ರು ಜಾಸ್ತಿ ಇದಾರೆ. ಏನ ಹಂಗೆ ಕನ್ನಡದವ್ರು ಬರ್ತಾರ ಸಂತೆಗೆ ಬಂದು ತಗೊಂತಾರ ಎಲ್ಲ ಮೀನೆಲ್ಲ?
ಬರ್ತಾರೆ ಬರ್ತಾರೆ ಬರ್ತಾರೆ. ರೆಗ್ಯುಲರ್ ಕಸ್ಟಮರು ಕನ್ನಡದವ್ರು ಇದ್ದಾರೆ, ಅಸ್ಸಾಮವರು ಇದ್ದಾರೆ.
ಏನ್ ಅನ್ಸುತ್ತೆ ಸಂತೆಗೆ ಬಂದು ವ್ಯಾಪಾರ ಮಾಡಕ್? ಖುಷಿ ಆಗುತ್ತಾ?
ಖುಷಿ ಆಗುತ್ತೆ. ಓ, ಫುಲ್ ಖುಷಿ, ಫುಲ್ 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 ಖುಷಿ ಮೇಡಮ್,
ಫುಲ್ ಖುಷಿ ಆಗುತ್ತಾ? ಅಲ್ಲ ಹೇಳಿ, ಫುಲ್ ಖುಷಿ ಆಗುತ್ತೆ. ಬಿಡಿ ಅದನ್ನ ನಾನು ಇಟ್ಕೋತೀನಿ, ಹೇಳಿ. ಫುಲ್ ಖುಷಿ ಆಗುತ್ತೆ.
ಫುಲ್ ಖುಷಿ, ಫುಲ್ ಖುಷಿ, ಫುಲ್ ಖುಷಿ.
ಹಾಯ್.
ನಮಸ್ಕಾರ.
ಎಲ್ಲಿಂದ ಬರೋದು ನೀವು?
ಕುಂದೂರಿಂದ.
ಅಲ್ಲಿಂದ ಇಲ್ಲಿಗೆ ಬರ್ತೀರಾ ವ್ಯಾಪಾರ ಮಾಡಕ್ಕೆ? ಹೆಂಗಿದೆ ಅಲ್ಲಿಗೂ ಇಲ್ಲಿಗೂ ಹೆಂಗ್ ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಅಂದರೆ ರಾಗಿ ವ್ಯಾಪಾರಕ್ಕೆ ಬರುತ್ತೆ.
ರಾಗಿ ವ್ಯಾಪಾರಕ್ಕೆ ಬರ್ತೀರಾ?
ಹ್ಞೂ
ಅಂದ್ರೆ ನಿಮ್ದೇ ಇದ್ದಿರೋದಾ ಇಲ್ಲಿ?
ಹ್ಞೂ.
ನಿಮ್ದೇ. ಅಲ್ಲಿ ಮತ್ತೆ ನಿಮ್ಮೂರಿಗೆ ಈ ಊರಿಗೆ ಕಂಪೇರ್ ಮಾಡಿದ್ರೆ ಏನ್ ಡಿಫ್ರೆನ್ಸ್ ಇದೆ?
ಏನು ಮಾಡೋಕ್ಕೆ?
ಅಲ್ಲಿ ಮತ್ತೆ ಇಲ್ಲಿಗೆ ಏನು ಡಿಫ್ರೆಂಟ್ ಇದೆ ಅಂತ, ವ್ಯತ್ಯಾಸ ಏನಿದೆ?
ವ್ಯತ್ಯಾಸ
ವ್ಯತ್ಯಾಸ ಅಂದ್ರೆ ಮಳೆ ಸ್ವಲ್ಪ ಜಾಸ್ತಿ ಇಲ್ಲಿಗೆ, ನಮಗೆ ಸ್ವಲ್ಪ ಮಳೆ ಕಡಿಮೆ.
ಜನ ಜನ ತಗೊಳ್ಳೋದು.
ಹಾ,
ಜನ ಜನ ಚೆನ್ನಾಗಿದ್ದಾರೆ
ಜನ ಎಲ್ಲಿ ಜಾಸ್ತಿ, ಇಲ್ಲಿನಾ ಅಲ್ಲಿನಾ?
ಇಲ್ಲಿ ಇಲ್ಲಿ.
ಇಲ್ಲಿ ಬಿಸ್ನೆಸ್ ಜಾಸ್ತಿ ಆಗುತ್ತಾ?
ಹ್ಞೂ ಹಾಂ.
ಅದಕ್ಕಂತ ಇಲ್ಲಿ ಬರ್ತೀರಾ? ಅಲ್ಲಿ ಕಮ್ಮಿ ಆಗುತ್ತೆ ಹಂಗಂದ್ರೆ ನಿಮಗೆ.
ಹ್ಞೂ ಹ್ಞೂ.
ನಾನು ಮೂರನೇ ಸಂತೆ ಇದು, ಗಂಡಸಿ ಸಂತೆಯಲ್ಲಿ ತೊಡಸ್ಕೊಂಡಿದ್ದೆ ಬಳೆನ. ಅಜ್ಜಿ ಒಬ್ರು ಇದಾರೆ, ಅವ್ರ ಮುಖ ನೋಡ್ಬಿಟ್ಟು ಬಳೆ ತೊಡ್ಸ್ಕೋಬೇಕು ಅನ್ಸ್ತು, ಅದಕ್ಕೆ ಬಂದಿದ್ದೀನಿ. ನಮಸ್ಕಾರ, ಏನ್ ಹೆಸರು?
ನಮಸ್ಕಾರ. ಏನು ಮಗಳೇ? ಓ, ನನ್ನ ಹೆಸ್ರು ಹೇಳ್ಬೇಕಾ?
ಹಾ,
ಹಾಂ, ನನ್ನ ಹೆಸ್ರು ಸಣಕ.
ಎಷ್ಟು ವರ್ಷದಿಂದ ಬಳೆ ವ್ಯಾಪಾರ?
ನಂದು ಒಂದು 20 ವರ್ಷದಿಂದ.
20 ವರ್ಷದಿಂದ?
30 ವರ್ಷ ಆಯಿತು.
30 ವರ್ಷ ಆಯ್ತಾ?
ಹಾಂ.
30 ವರ್ಷದಿಂದ ಬಳೆ ವ್ಯಾಪಾರ ಮಾಡ್ತಿರಲ್ಲ, ದಿನಕ್ಕೆ ಎಷ್ಟು ಲಾಭ ಬರುತ್ತೆ?
ಏನು ಲಾಭ ಬರ್ತೇವೆ ನಮಗೆ? ನಮಗೆ ಎಲ್ಲ ಖಾಲಿ ಆಗ್ಬೇಕು ಲಾಭ ನೋಡ್ಬೇಕಾರೆ.
ಬರ್ತಾರ?
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಮುತ್ತೈದೆ ಅಟ್ಟೀಲಿ ಮುತ್ತಿನ ಚಪರ ಹಾಕಿ, ನಟ ನಡುವೆಲಿ ಪಗಡೆಯ ನಡುತ್ತಾಳೆ, ನಟ ನಡುವೆಲಿ ಪಗಡೆಯ ನಡುತ್ತಾಳೆ, ಅವಳೆ ಕಣೋ ನನ್ನಡದವ್ವ.
ಚಪ್ಪರ ಹಾಕಿ ಕಾಣೋ ನನ್ನ
ಸಂತೆ ಅಂದಮೇಲೆ ತರಕಾರಿ ಇಲ್ಲ ಅಂದ್ರೆ ಚಾನ್ಸೇ ಇಲ್ಲ. ಅಂಕಲ್, ಹೆಂಗ್ ನಡೀತಾ ಇದೆ ವ್ಯಾಪಾರ ನಿಮ್ದು?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಆರಾಮಾಗಿ ನಡೀತಾ ಇದೆ.
ಆರಾಮಾಗಿ ನಡೀತಾ ಇದೆ.
ಹಾಂ,
ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ನಿಮ್ಗೆ ಇಲ್ಲಿ?
ಚೆನ್ನಾಗಿದೆ ಚೆನ್ನಾಗಿದೆ. ಇಲ್ಲಿ ಮಗ್ಗೆಯಲ್ಲಿ ಎಲ್ಲ ಶೆಡ್ ಇದ್ದಾರೆ.
ನಿಮಗೆ ಶೆಡ್ ಕೊಟ್ಟಿದ್ದಾರೆ ಅಂತ ಚೆನ್ನಾಗಿದೆ.
ಹಾಂ,
ಅಂಕಲಿಗೆ ಶೆಡ್ ಇದೆ ಅಂತ ಆರಾಮಾಗಿದಾರಂತೆ.
ಇದ್ದಾರೆ ಇದ್ದಾರೆ, ಹೌದು. ಇಲ್ಲ,
ಜನ ಹೆಂಗ್ ಬರ್ತಾ ಇದ್ದಾರೆ? ಮೊದ್ಲು ಹೆಂಗ್ ಬರ್ತಾ ಇದ್ರು, ಇವಾಗ ಹೆಂಗಿದ್ದಾರೆ?
ಹಾಂ, ಕೊರೋನಾಕ್ಕಿಂತ ಫಸ್ಟ್ ಭಾರಿ ಇದ್ದರು, ಈಗ ಸ್ವಲ್ಪ ಕಮ್ಮಿ ಇದ್ದಾರೆ.
ಹಾ, ಕಮ್ಮಿ ಇದ್ದಾರೆ.
ಹೌದು,
ಅದ್ರಲ್ಲೂ ಆರಾಮಾಗ್ಬಿಟ್ಟಿದ್ಯಾ ಜನ ಜಾಸ್ತಿ ಇಲ್ಲ ಅಂತ?
ಅದ್ರಲ್ಲ ಅರ್ಧ 30 ತಳಿ. ಹಾಂ,
ಅದ್ರಲ್ಲೂ ಜನ ಕಮ್ಮಿ ಆಗ್ಬಿಟ್ಟಿದ್ದಾರೆ ಅಂತನಾ?
ಕಮ್ಮಿ ಇದ್ದಾರೆ, ಹೌದು.
ನಿಮಗೆ ಹೆಂಗಿದೆ ಪ್ರಾಫಿಟ್ ಎಲ್ಲ ಹೆಂಗ್ ನಡೀತಾ ಇದೆ ಅಂಕಲ್ ಇವಾಗ?
ಪ್ರಾಫಿಟ್ ಆರು ಕೇರಲ್ಲ, ಮೂರಕ್ಕೆ ತಗ್ಗಲ್ಲ, ಅದೇ ಥರ ವ್ಯಾಪಾರ.
ಸಂತೆಗ್ ಬರ್ದೇ ಇರೋರಿಗೆ ಏನ್ ಹೇಳ್ತೀರಾ?
ಯಾರಿಗೆ
ಸಂತೆಗೆ ಬರ್ತಾ ಇರಲ್ವಲ್ಲ ಅವ್ರಿಗೆ
ಬರ್ದೇ ಇರೋರ್ಗೆ
ಬರ್ದೇರಿಗೆ ಏನು ಹೇಳಕ್ಕಾಗತ್ತೆ ಪಾಪ, ಅವ್ರ ಮನೆ ಬಾಗ್ಲಿಗೆ ಹೋಗ್ತೈತಲ್ಲ, ಅಲ್ಲಿ ತಗೋತಾರೆ ಅವರು.
ನೀವು ಹೇಳ್ಬೇಕಲ್ಲ ಅಂಕಲ್ ಬನ್ನಿ ತಗೊಳ್ಳಿ ಅಂತ. ನೀವು ಅಡ್ವರ್ಟೈಸ್ಮೆಂಟ್ ನೀವ್ ಹೆಂಗ್ ಹೇಳ್ಬಿಟ್ರೆ ಅವ್ರು ಯಾವಾಗ ಬರ್ತಾರೆ?
ಬನ್ನಿ, ಅವ್ರು ಬಂದರೆ ಹೇಳ್ಬೋದು, ಸಂತೆಲಿ ಕೂತ್ಕೊಂಡು ಏನು ಹೇಳಕ್ಕಾಗತ್ತೆ.
ನೀವ್ ಇವಾಗ ಎಲ್ಲಾರು ನೋಡ್ತಾರೆ ನಮ್ ನ್ಯೂಸ್ ಅಲ್ಲಿ.
ವಿಡಿಯೋ ಮೂಲಕ ಹೇಳಿ, ನಾವು ನ್ಯೂಸ್ ಅಲ್ಲಿ ಹಾಕ್ತಿವಲ್ಲ.
ಹಾಂ ಹಾಂ ಹಾಂ, ಬಂದು ಹಾಂ, ಎಲ್ಲ ಬಂದು ವ್ಯಾಪಾರ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ನೀವ್ ಹೇಳಿ ಯಾರ್ಯಾರ ಮನೇಲಿ ಕೂತಿದ್ದೀರಾ ಎಲ್ಲ ಬನ್ನಿ ಅಂತ ಹೇಳಿ.
ಹೌದು,
ಅಲ್ಲಿಗೆ ಅವ್ರು ಯಾಕೆ ಇಲ್ಲಿ ಬಂದ್ ತಗೋಬೇಕು, ಯಾಕೆ ಮನೆಗ್ ಬಂದ್ರು ಅಂತ ನೀವು ಅದ್ ಹೇಳಿ.
ಪ್ರಾಫಿಟ್ಟು ಅವ್ರಿಗೆ ಅಲ್ಲಿರುತ್ತೆ, ಅವ್ರು ಬರ್ಬಾರ್ದು ಅನ್ನೋ ದೃಷ್ಟಿಲಿ ಅಲ್ಲಿ ತಗೊಳ್ತಾರೆ.
ಹಾ ಹಾ
ಮನೆ ಮುಂದೆ ಸಿಕ್ಕಿದಾಗ ಯಾರಾದರೂ ತಗೊಂಡೇ ತಾಳ್ತಾರೆ.
ಹಾ.
ಮನೆ ಹತ್ರ ಹೋಗ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಇನ್ನೇನು ಅದರಲ್ಲಿ ಪ್ರಾಬ್ಲಮ್ಮು. <laughs>
ಮಗ್ಗೆ ಸಂತೆಗೆ ವ್ಯಾಪಾರ ಮಾಡಕ್ಕೆ ಅಂತ ಬಂದಿರುವಂತ ಜನಸಾಮಾನ್ಯರನ್ನ ಮಾತಾಡ್ಸೋಣ ಅಂತ. ನಮಸ್ತೆ ಅಮ್ಮ, ಏನ್ ನಿಮ್ಮ ಹೆಸರು?
ನಮಸ್ತೆ, ಹೇಳಿ. ನನ್ನ ಹೆಸರು ಅಕ್ಕಮ್ಮ ಅಂತ.
ಎಷ್ಟು ವರ್ಷದಿಂದ ಈ ಸಂತೆಗೆ ಬರ್ತಾ ಇದ್ದೀರಾ?
ಸಂತೆಗೆ ಈ ಸಾಮಾನ್ಯವಾಗಿ ಒಂದು 40-50 ವರ್ಷದಿಂದ ಬರ್ತಾ ಇದ್ದೀವಿ.
40-50 ವರ್ಷದಿಂದ ಮಗ್ಗೆ ಸಂತೆಗೆ.
ಆಗ್ಲೇ ಇದ್ದಾರೆ. ಆದ್ರಿಂದ ಇನ್ನು ಮುಂಚೆ ಇತ್ತು, ಆದ್ರೆ ನಾವು ಆವಾಗ ಇನ್ನೂ ಚಿಕ್ಕವರಲ್ವಾ, ಈಗಂದ್ರೆ ಸ್ವಲ್ಪ ದೊಡ್ಡವರಲ್ವಾ.
ಚಿಕ್ಕವರು. ಇಷ್ಟನಾ ನಿಮಗೆ ಸಂತೆಗೆ ಬರೋಕೆ?
ಇಷ್ಟ. ನಮ್ಮನೇಲಿ ಇನ್ನು ಯಾರಿಲ್ಲಲ್ಲ, ನಾವೇ ತಾನೇ ಬರಬೇಕು.
ಹೆಂಗ ಅನ್ಸುತ್ತೆ ಸಂತೆಗೆ ಬಂದು ಎಲ್ಲಾನು ನೋಡ್ಕೊಂಡು ಒಂದ್ ರೌಂಡ್ ವ್ಯಾಪಾರ ಮಾಡ್ಕೊಂಡು ಜನರನ್ನ
ಎಲ್ಲರೂ ನೋಡೋಗಂತ ಒಂದು ಪರಿಚಯದವ್ರ ಕೈಲೆಲ್ಲ ಮಾತಾಡಿಸ್ತೀವಿ,
ಚೌಕಾಸಿ ಮಾಡ್ತೀರಾ?
ಚೌಕಾಸಿ ಮಾಡ್ತೀವಿ.
ಸೊ ಇಷ್ಟೊಂದ್ ಜನ ಗೊತ್ತಿರೋರಿದ್ದಾರೆ, ಪ್ರತಿ ಸತಿ ಬರ್ತೀರಾ, ಚೌಕಾಸಿ ಮಾಡ್ಕೊಂಡೆಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗ್ತೀರಾ.
ಚೌಕಾಸಿ ಮಾಡ್ತೀವಿ, ವ್ಯಾಪಾರ ಮಾಡ್ತೀವಿ.
ಗೊತ್ತಿರೋರು 31-40 ವರ್ಷ ಅಂದ್ರೆ ಗೊತ್ತಿರೋರು ತುಂಬಾ ಜನ ಇರ್ತಾರೆ ಇಲ್ಲಿ.
ಇದ್ದಾರೆ ಇದ್ದಾರೆ ಮೇಡಮ್.
ಈಗ ಸಂತೆಗೆ ಬರಲ್ಲ ಎಷ್ಟೊಂದ್ ಜನ, ಮಾಲು ಎಲ್ಲ ಸ್ಟೋರ್ಗಳೆಲ್ಲ ಹತ್ರ ಆಗಿದೆ, ಮನೆ ಹತ್ರನೇ ವ್ಯಾಪಾರ ಮಾಡೋಕೆ ತರಕಾರಿ ಎಲ್ಲ ತಗೊಳಕ್ ಬರ್ತಾರೆ.
ಹೌದು ಮೇಡಮ್, ಹೌದು.
ಅಂತವ್ರಿಗೆ ಸಂತೆಗೆ ಬನ್ನಿ ಅಂತ ನೀವು ಕರಿಬೇಕು, ಹೆಂಗ್ ಕರಿತೀರಾ ಅವ್ರನ್ನ?
ಕರಿ ಅವ್ರನ್ನ ನಾವ ಬನ್ನಿ, ನಮ್ಮೂರು ಸಂತೆಯಲ್ಲಿ ಸ್ವಲ್ಪ ವ್ಯಾಪಾರ ಎಲ್ಲ ಕಮ್ಮಿ ಇದೆ, ತರಕಾರಿ ಎಲ್ಲ ಕಮ್ಮಿ ಇದೆ, ಬನ್ನಿ ನಮ್ಮ ಕಡೆಯಲ್ಲಿ ಪರಿಚಯ ಇದ್ದವ್ರನ್ನ ನೋಡೋಣ ಮಾಡೋಣ, ಅವ್ರ ಕೈಲಿ ತಗೊಳ್ಳಿ ಅಂತ ಹೀಗೆಲ್ಲ ನಾವು ಹೇಳ್ತೀವಿ ಮೇಡಮ್.
ಹ್ಮ್ ಹ್ಮ್ ನಮ್ ಸಂತೆಗ್ ಬನ್ನಿ, ಮಗ್ಗೆ ಸಂತೆಗ್ ಬನ್ನಿ ಅನ್ನಿ,
ನಿಮ್ಮ ಸಂತೆ ಮಗ್ಗೆ ಸಂತೆಗೆ ಬನ್ನಿ ಅಂತ ಹೇಳಿ ಕರಿತೀವಿ ಮೇಡಮ್ ನಾವು.
ಕೈಲಿ ಆಕ್ಷನ್ ಮಾಡಿ ಹೇಳ್ಬೇಕು ನೀವು.
ನಾವು ಜನನ ಮೇಡಮ್, ನಮ್ಮ ಮಗ್ಗೆ ಸಂತೆಗೆ ಬನ್ನಿ ನೀವು, ನಾವು ನಮ್ಮ ಪರಿಚಯ ಇದ್ದವ್ರನ್ನ ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀವಿ, ಕಮ್ಮಿಲಿ ಸಿಗುತ್ತೆ ತರಕಾರಿ, ಅವರು ನಮಗೆ ಪರಿಚಯ ಇದ್ದಾರೆ, ನಿಮಗೂ ಪರಿಚಯ ಮಾಡ್ಕೊಡ್ತೀವಿ ಅಂತ ಹೇಳ್ತೀವಿ ಮೇಡಮ್ ನಾವು.
ಚೌಕಾಸಿ ಮಾಡಿ ಕಮ್ಮಿ ಕೊಡಿಸ್ತಾರೆ, ಬನ್ನಿ.
ಚೌಕಾಸಿ ಮಾಡಿ.
ಹುಡ್ಗ ಅಂತ ಏನು ಗೊತ್ತಾಗಲ್ಲ ಅಂತ ಸಂತೆಲ್ ವ್ಯಾಪಾರ ಮಾಡ್ತಿದಾರಂತೆ.
ಎಷ್ಟು ವರ್ಷದಿಂದ?
ಒಂದು 40 ವರ್ಷ ಆಯಿತು.
ಹೌದಾ? ಹೆಂಗಿದೆ ನಿಮಗೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ. ದಿನಕ್ಕೆ ಎಷ್ಟು ದುಡಿತೀರಾ?
ಚೆನ್ನಾಗಿ ಹೇಳಕ್ ಬರೋಕಿಲ್ಲ, ಒಂದು ದುಡಿಬೋದು, ಒಂದು ಕಳಿಬೋದು.
ಕಳೀತೀರಾ?
ಹ್ಞೂ, ಒಣಗಿ ಹೋಯ್ತಾವಲ್ಲ, ಕರ್ಗೋಗುತ್ತಲ್ಲ, ಡ್ಯಾಮೆ ಬಂದ್ರೆ ಹೋಯ್ತಾ.
ಏನ್ ಮಾಡಿ ಕಳೀತೀರಾ? ತರಕಾರಿ ಜನ ಬರ್ತಾರಾ?
ಜನ ಬರ್ತಾರೆ, ಏ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ, ಭಾಳ ಭಾಳ ಚೆನ್ನಾಗಿದೆ.
ಪ್ರಾಬ್ಲಮ್ ಏನಿಲ್ವಾ ಸಂತೆ? ಖುಷಿಯಾಗಿದ್ದೀರಾ? ಫ್ರೆಂಡ್ಸ್ ಎಲ್ಲ ಇದಾರೆ ಇಲ್ಲಿ?
ಇಲ್ಲೇ ಒಳ್ಳೊಳ್ಳೆ ಫ್ರೆಂಡ್ ಇದಾರಲ್ಲ, ಫ್ರೆಂಡ್ ಸ್ವಂತ ಇವರೆಲ್ಲ ಫ್ರೆಂಡೇ, ಇವರಲ್ಲ
ಇವರು ನಿಮ್ ಫ್ರೆಂಡಾ? ಸ್ವಂತ ಅವರೆಲ್ಲ ಫ್ರೆಂಡ್ಸ್ ಅಲ್ಲೆಲ್ಲ. ಅವ್ರ ಫ್ರೆಂಡ್ ಅಲ್ಲ, ಅವ್ರೇನ್ ದುಶ್ಮನ? ದುಶ್ಮನ್. ಅವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡು ಬೆಳಗಿಂದ ಸಂಜೆವರೆಗೂ ಆರಾಮಾಗಿ ಇಟ್ಕೊಂಡು ಸಂತೆಲಿ ವ್ಯಾಪಾರ ಮಾಡ್ತೀರಾ.
ಭಾಳ ಚೆನ್ನಾಗಿ ಮಾಡ್ಕೊಂಡು.
ನಾನೇನ್ ತಗೊಳ್ಳಿ?
ನೀನು ತರಕಾರಿ ಇದ್ದಾಳೆ,
ತರಕಾರಿನೇ ಇದೆ, ಯಾವ್ದು ತಗೊಳ್ಳಿ? ಕ್ಯಾರೆಟ್ ಕೊಡಿ. ಎಲ್ಲಿ ಬರುತ್ತೆ ಅಂತ ಕೇಳಿದ್ರು. ಸೊ ನಾವು Hassan News ಪೇಜ್ನ ಲೈಕ್ ಮಾಡಿ ಕೊಟ್ಟಿದ್ದೀವಿ. ನೋಡ್ತೀರಾ Hassan News?
ಓಕೆ, ಪಕ್ಕ ನೋಡಿ.
ಪಕ್ಕ ನಾನು ಹೇಳ್ಕೊಟ್ಟಿದ್ದೆ ಹೇಳಿ. Hassan News ಸಖತ್ ನ್ಯೂಸ್ ಮಗ.
Hassan News ಸಖತ್ ನ್ಯೂಸ್ ಮಗ.
ನಾನು ಏನು ಡಿಫ್ರೆನ್ಸ್ ನೋಡಿದೆ ಅಂದರೆ, ಒಂದು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಏಜ್ ಆದವ್ರು ಇದ್ದಾರಲ್ಲ, ಜಾಸ್ತಿ ಬರ್ತಾ ಇದ್ದಾರೆ, ಯಂಗ್ಸ್ಟರ್ಸ್ ಬರ್ತಾ ಇಲ್ಲ. ಇದೇ ಕಾರಣ ಅನಿಸುತ್ತೆ ನಮಗೆ ಇವಾಗ ಒಬೆಸಿಟಿ ಎಲ್ಲ ಜಾಸ್ತಿ ಆಗ್ತಾ ಇದೆ. ಏಜ್ ಆದವ್ರು ಬಂದು ನೋಡಿ ನನಗೆ ಶಾಕ್ ಆಯಿತು. ನಾವೆಲ್ಲ ಮನೆ ಡೋರ್ ಡೆಲಿವ್ರಿ ಅಂತ ತಗೊಂಡು ತಗೊಂಡು ಅದು ಲೇಜಿ ಆಗಿಬಿಡ್ತಾ ಇದೀವಿ. ಒಂದ್ಸಲಿ ಇಲ್ಲಿ ಬಂದು ಬೇರೆ ಕಡೆ ಎಲ್ಲ ತಗೊಳ್ಳೋ ಶುರು ಮಾಡಿದರೆ ಲೇಜಿನೆಸ್ಸು ಹೋಗುತ್ತೆ, ಒಬೆಸಿಟಿನೂ ಹೋಗುತ್ತೆ. ಫಾಸ್ಟ್ ಫುಡ್ ಬಿಟ್ಟು ನಾವೆಲ್ಲ ಆರ್ಗ್ಯಾನಿಕ್ ಫುಡ್ಗೂ ಬರ್ತೀವಿ. ಸೊ ಬೆಟರ್ ಯಂಗ್ಸ್ಟರ್ಸ್ಗೆ ನಾನು ಏನು ಮೆಸೇಜ್ ಹೇಳ್ತೀನಿ ಅಂದರೆ, ಒಂದ್ಸಲಿ ಬಂದು ಪರ್ಚೇಸ್ ಮಾಡಿ, ಕ್ಯಾಲ್ರೀಸ್ ಆಟೋಮೆಟಿಕ್ ಆಗಿ ನಿಮ್ಮದು ಬರ್ನ್ ಆಗುತ್ತೆ.
ಬರ್ನ್ ಆಗುತ್ತೆ. ಓಕೆ, ಫೈನಲಿ ನಮ್ಮ ಮೂರನೇ ಸಂತೆಯನ್ನ ಸಕ್ಸಸ್ಫುಲ್ ಆಗಿ ಮಗ್ಗೇಲಿ ಮುಗಿಸಿದೀವಿ. ನಾವಾಗಲೇ ಸ್ಟೋರಿ ಕೂಡ ಹಾಕಿದ್ವಿ, ನಾವು ಯಾವ ಸಂತೆಗೆ ಹೋಗಿದೀವಿ ಗೆಸ್ ಮಾಡಿ ಅಂತ. ತುಂಬಾ ಜನ ಮಗ್ಗೆ ಅಂತ ಹಾಕಿದ್ದೀರಾ, ಹೊಳೆನರಸೀಪುರ ಅಂತ ಹಾಕಿದ್ದೀರಾ. ಆ್ಯಂಡ್ ನೀವು ಯಾವ್ಯಾವ ಕಮೆಂಟ್ಸ್ ಹಾಕಿದ್ದೀರಾ ಆ ಎಲ್ಲ ಸಂತೆಗಳಿಗೂ ಆದಷ್ಟು ಬೇಗ ನಾವು ಬರ್ತೀವಿ, ಸಂತೆಗಳನ್ನ ಮಿಸ್ ಮಾಡಲ್ಲ. ಸೊ ನೆಕ್ಸ್ಟು ಮತ್ತೆ ನಿಮ್ಮೂರಿನ ಸಂತೆಲಿ ಸಿಗೋಣ. Let support local vendors. Bye bye.